vijayanagara dasara ಆಚರಣೆ ಹೇಗೆ 10 ದಿನಗಳ ಕಾಲ ನಡೀತಿತ್ತು ಅನ್ನೋದನ್ನು ದೇವರಾಯನ ಕಾಲದಲ್ಲಿ, ಕೃಷ್ಣದೇವರಾಯ ಕಾಲದಲ್ಲಿ ನಡೆದಂತಹ ಆಚರಣೆ. ಅಂದರೆ ದೇವರಾಯ, ಎರಡನೇ ದೇವರಾಯ, ಕೃಷ್ಣದೇವರಾಯ, ಅಚ್ಯುತರಾಯ, ರಾಮರಾಯ ಇವರ ಕಾಲದಲ್ಲಿ ನಡೆದಂತಹ ದಸರಾ ಆಚರಣೆನ ವಿದೇಶಿ ಪ್ರವಾಸಿಗರು ಕಣ್ಣಿಗೆ ಕಟ್ಟುವಂತೆ ಬರೆದಿದ್ದಾರೆ. ಅದು ಕಣ್ಣಿಗೆ ಕಟ್ಟೋದು ಅಂದರೆ ನಿಮಗೆ ಪಿಕ್ಚರ್ ಬಂದ್ಬಿಡುತ್ತೆ ಎಲ್ಲ ನೀವು ನೋಡ್ತಾ ಇದ್ರೆ. ಒಂದೊಂದು ಡೀಟೇಲನ್ನು ಬರೆದಿದ್ದಾರೆ. ಅಬ್ದುಲ್ ರಜಾಕ್, ನ್ಯೂನಿಸ್, ಫಯಾಜ್ ಇವರೆಲ್ಲ, ಬಾರ್ಬೋಸಾ ಇವರೆಲ್ಲರೂ ಬರೆದಿದ್ದಾರೆ ಕಣ್ಣಿಗೆ ಕಟ್ಟುವಂತೆ. ಇವರೆಲ್ಲ ಬೇರೆ ಬೇರೆ ಕಾಲಘಟ್ಟದಲ್ಲಿ ಬಂದವರು, ಬೇರೆ ಬೇರೆ ಕಾಲಘಟ್ಟದಲ್ಲಿ ನೋಡಿದವರು.
ಅವ್ರು ನೋಡಿರೋದನ್ನ ಬರ್ದಿದ್ದಾರೆ.
ಅಂದರೆ ದೇವರಾಯನ ಕಾಲದಲ್ಲಿ ನೋಡಿದವರು, ಕೃಷ್ಣದೇವರಾಯನ ಕಾಲದಲ್ಲಿ ನೋಡಿದವರು, ನಂತರದ ಕಾಲದಲ್ಲಿ ನೋಡಿದವರು. ಆದರೆ ತಾವು ನೋಡಿದ್ದನ್ನು ಬರೆದಿಟ್ಟಿದ್ದಾರೆ ಹೇಗೆ ನಡೀತಿತ್ತು ಅಂತ. ನಿಮಗೆ ಅದನ್ನು ಹೇಳೋದಾದರೆ ಒಂದು ಮಹಾನವಮಿಯ ದಿಬ್ಬ ಅನ್ನೋದು ಇವತ್ತಿಗೂ ಕೂಡ ಇದೆ ಹಂಪಿನಲ್ಲಿ ಅಲ್ಲಿ ಅಷ್ಟು ಉದ್ದದ ಸಾಮ್ರಾಜ್ಯದಲ್ಲಿ ಸುಮಾರು 10 ಕಿಲೋಮೀಟರ್ ದೂರಕ್ಕೆ ಅವರ ಸೈನ್ಯ ನಿಂತ್ಕೋತಾ ಇತ್ತು.
ಇದೆ.
ಆ ಬಂಡೆಗಳ ಮೇಲೆಲ್ಲ ಸೈನ್ಯವನ್ನು ನಿಲ್ಲಿಸ್ತಿದ್ರು. ಅಲ್ಲಿ ದೊಡ್ಡ ದೊಡ್ಡ ಚಪ್ರಗಳನ್ನು ಹಾಕಲಾಗ್ತಾ ಇತ್ತು. ಅಲ್ಲಿ 9 ದಿನಗಳ ಪೂಜೆ ನಡೀತಾ ಇತ್ತು. 10ನೇ ದಿನ ವಿಜಯದಶಮಿಯ ಯಾತ್ರೆಯನ್ನು ಮಾಡಲಾಗ್ತಾ ಇತ್ತು. ಅಲ್ಲಿ ಆನೆಗಳು, ಕುದುರೆಗಳು, ಆ ಡ್ರಮ್ಸ್ಗಳು, ಸಮವಸ್ತ್ರ ಧರಿಸಿದಂತಹ ಸೈನಿಕರು, ಬರ್ಜಿ, ಕೊಡಲಿ, ಕತ್ತಿ ಇತ್ಯಾದಿ 32 ಆಯುಧಗಳನ್ನು ಇಟ್ಕೊಂಡಂತಹ ಸೈನಿಕರು ಅವರು ಸಾಕ್ತಾ ಇದ್ರು, ಪಥಸಂಚಲನ ಮಾಡ್ತಾ ಇದ್ರು. ಅಲ್ಲಿ ಹೋಗಿ ಬನ್ನಿಯನ್ನು ಮುಡಿತಾ ಇದ್ರು, ಬನ್ನಿಯನ್ನು ತಗೊಂಡು ಬರ್ತಾ ಇದ್ರು. ಈ ವೈಭವಗಳನ್ನೆಲ್ಲ ಅಲ್ಲಿ ಬರೆದಿದ್ದಾರೆ. ಅಷ್ಟೇ ಅಲ್ಲ, ರಾಜ ಯಾವ ಡ್ರೆಸ್ಗಳನ್ನು ಹಾಕೋತಾ ಇದ್ರು, ಆ ರಾಜ ಹೇಗೆ ಭೇಟಿ ಮಾಡ್ತಿದ್ದ, ಅಲ್ಲಿ ಪ್ರಾಣಿ ಬಲಿ ಹೇಗೆ ನಡೀತಾ ಇತ್ತು. ಒಂದು ದಿನಕ್ಕೆ ಇವತ್ತು ಕಡಿದ ನಂಬರು ನಾಳೆ ಡಬಲ್ ಆಗ್ತಿತ್ತು, ನಾಳೆ ಜಾಸ್ತಿ ಆಗ್ತಿತ್ತು. ಹೀಗೆ ಪ್ರಾಣಿ ಬಲಿ ಜಾಸ್ತಿ ಆಗ್ತಾ ಇದ್ದಂತಹದ್ದು, ಆ ಪ್ರಾಣಿಯನ್ನು ಬಲಿ ಕೊಟ್ಟ ನಂತರ ಹೇಗೆ ಊಟಕ್ಕೆ ಬಳಸ್ತಾ ಇದ್ರು, ಅದೆಲ್ಲ ಅಷ್ಟು ಸಹಸ್ರಾರು ಸೈನಿಕರಿಗೆ ಹೇಗೆ ಕೊಡ್ತಾ ಇದ್ರು, ಸೈನಿಕರು ಯಾವ ಯಾವ ಜಾಗಗಳಿಂದ ಬರ್ತಿದ್ರು, ನಾಯಕರುಗಳು ತಮ್ಮ ಸೈನ್ಯವನ್ನು ಹೇಗೆ ನಡೆಸ್ತಿದ್ರು, ರಾಜ ಹೇಗೆ ಜನಗಳನ್ನು ಬಂದು ಭೇಟಿ ಮಾಡ್ತಿದ್ದ, ಅಲ್ಲಿ ನಿತ್ಯವೂ ದುರ್ಗೆಗೆ ಹೇಗೆ ಪೂಜೆ ನಡೀತಾ ಇತ್ತು, ಅಲ್ಲಿ ದೊಂಬರಾಟಗಳು ನಡೀತಾ ಇದ್ದಿದ್ದು, ಅಂದರೆ ಆ ಕಾಲದಲ್ಲಿ ಆಟಗಳನ್ನು ಮಾಡ್ತಾ ಇದ್ದಿದ್ದು. ಅದೇ ರೀತಿ ಅಲ್ಲಿ ಬೇರೆ ಬೇರೆ ರೀತಿಯ ಪಟಾಕಿ ಪ್ರದರ್ಶನಗಳು, ಬೇರೆ ಬೇರೆ ನೃತ್ಯ ಪ್ರದರ್ಶನಗಳು ಮತ್ತು ಕಂಬಗಳ ಮೇಲೆ ಜನ ನಿಂತ್ಕೊಂಡು ಹೇಗೆ ನೋಡ್ತಾ ಇದ್ರು, ಅದು ಹೇಗೆ ಸಿಗ್ನಲ್ಲನ್ನು ಕೊಡ್ತಾ ಇದ್ರು ಅಷ್ಟು ಜನಕ್ಕೆ ರೆಡಿ ಆಗೋದಕ್ಕೆ, ಯಾಕಂದ್ರೆ ಮೈಕ್ ಇರಲಿಲ್ವಲ್ಲ.
ನಿಜ.
ಈ ಎಲ್ಲ ವಿವರಗಳನ್ನು ಅಬ್ದುಲ್ ರಜಾಕು, ಫಯಾಜು, ನ್ಯೂನಿಝು ಇವರೆಲ್ಲ ಬರೆದಿದ್ದಾರೆ. ನಿಕೊಲೋ ಕೊಂಟಿ ಅವರೆಲ್ಲ ಬರೆದಿದ್ದಾರೆ. ಅಂದರೆ ಪ್ರತಿಯೊಬ್ಬರು ತಮ್ಮ ತಮ್ಮ ಕಾಲದಲ್ಲಿ ನೋಡಿದ ದಸರಾವನ್ನು ನೋಡ್ತಾ ಆಮೇಲೆ ಇನ್ನೊಂದನ್ನು ಬರೀತಾರೆ ಅವರು. ಇಡೀ ಪ್ರಪಂಚದಲ್ಲಿ ಈ ರೀತಿಯ ದಸರಾ ಹಬ್ಬದ ಆಚರಣೆ ಎಲ್ಲಿಯೂ ನಡೆಯೋದಿಲ್ಲ ಅಂತಾನೂ ಉಲ್ಲೇಖ ಮಾಡ್ತಾರೆ. ಹಾಗೆ ದಸರಾದ ವೈಭವ, ಅವನು ರತ್ನಸಿಂಹಾಸನದ ಮೇಲೆ ಕುಳಿತುಕೊಂಡು ದರ್ಬಾರ್ ನಡೆಸ್ತಾ ಇದ್ದಿದ್ದು. ಆ ದರ್ಬಾರ್ ಅಂದರೆ ಇವತ್ತಿನ ಖಾಸಗಿ ದರ್ಬಾರ್ ಇದ್ದಂಗಲ್ಲ, ನಿಜವಾದ ದರ್ಬಾರು. ಅಲ್ಲಿ ಬೇರೆ ಬೇರೆ ಸಾಮಂತ ರಾಜರು ಬಂದು ಕಪ್ಪ ಕಾಣಿಕೆಗಳನ್ನು ಕೊಡ್ತಾ ಇದ್ದಿದ್ದು, ಇದೆಲ್ಲವನ್ನು ಬರೆದಿದ್ದಾರೆ. ಮತ್ತು ಕೃಷ್ಣದೇವರಾಯ ಹೇಗೆ ಕಾಣ್ತಿದ್ದ ಅನ್ನೋದನ್ನು ಕೂಡ ಬರೆದಿದ್ದಾರೆ.
ಹ್ಮ್
ರಾಯ ಸುಮಾರು 5.5 ಅಡಿ ಇದ್ದ, ಅವನು ಬಹಳ ಮುಗುಳ್ನಗುತ್ತಿದ್ದ ಯಾವಾಗಲೂ, ಬಂದವ್ರನ್ನ ಪ್ರೀತಿಯಿಂದ ನಾನು ಕರ್ಕೊಂಡೋದ ಅಂತ ನಮ್ಮನ್ನು ಪ್ರೀತಿಯಿಂದ ಮಾತಾಡಿಸ್ದ, ನಾವು ಅವನ ಜೊತೆ ಕುಂತ್ಕೊಂಡಿದ್ವಿ, ಅವ್ರ ಜೊತೆ ಮಾತಾಡಿದ್ವಿ, ಈಗ ನಾನು ನೀವು ಮಾತಾಡ್ತಾ ಇದ್ದೀವಲ್ಲ, ನಮ್ಮಿಬ್ರು ನೋಡಿದ್ದೀವಿ, ಅದೆಲ್ಲ ಬರೆದಿದ್ದಾರೆ ಡೀಟೇಲ್.
ಹ್ಮ್
ಸೊ ಹೀಗೆ ವಿಜಯನಗರ ಸಾಮ್ರಾಜ್ಯದ ಅರಸರ ಆ ಎಲ್ಲ ದಾಖಲೆಗಳು ನಮ್ಮ ಇತಿಹಾಸದ ಪುಟಗಳಲ್ಲಿ ದಾಖಲೆ ಆಗಿದೆ.
ಹ್ಮ್
ಅವರ ರತ್ನ ಸಿಂಹಾಸನ, ಅವರ ವೈಭವ, ಅಲ್ಲಿದ್ದ ಆನೆಗಳು, ಕುದುರೆಗಳು, ಆಯುಧಗಳು ಎಲ್ಲದರ ವರ್ಣನೆ ಇದೆ. ಆಮೇಲೆ ಮಹಾನವಮಿಯ ದಿನ ಏನು ಮಾಡ್ತಾ ಇದ್ರು, ವಿಜಯದಶಮಿಯ ದಿನ ಏನು ಆಚರಣೆ ಇರ್ತಿತ್ತು, ಹೇಗೆ ಅವರು ಸಂಜೆ ವಾಪಸ್ ಬರುವಾಗ ಆ ದೀವಟಿಗೆ ಇಡೀ ಬೆಂಕಿ ಹತ್ಕೊಂಡಂಗೆ ಕಾಣ್ತಾ ಇತ್ತು, ಇಡೀ ನಗರಕ್ಕೆ ಬೆಂಕಿ ಹತ್ಕೊಂಡಂಗೆ ಆ ದೀಪದ ಬೆಳಕು ಹೆಂಗೆ ಪ್ರಜ್ವಲಿಸ್ತಿತ್ತು, ಹೇಗೆ ಬರ್ತಿದ್ರು ಅವರು, ಆ ವೈಭವಕ್ಕೆ ಸಮರುಂಟೆ. ಆಮೇಲೆ ವಿಜಯನಗರ ಸಾಮ್ರಾಜ್ಯದ ಸೈನ್ಯವನ್ನು ಗೆಲ್ಲೋದಕ್ಕೆ ಯಾವನಾದರೂ ಒಂದ್ಸಲ ಸುಮ್ಮನೆ ಮನಸ್ಸು ಮಾಡೋಕ್ಕಾದರೂ ಆಗ್ತಿತ್ತೆ ಅಂತೆಲ್ಲ ಬರೆದಿದ್ದಾರೆ.
ಹ್ಮ್ ಹ್ಮ್
ನನಗೆ ಯೋಚನೆ ಮಾಡೋದಲ್ಲ, ನಾನು ಹೇಳೋದು ಯುದ್ಧ ಮಾಡಿ ಗೆಲ್ಲೋದಲ್ಲ, ಮನಸ್ಸು ಮಾಡೋಕ್ಕಾಗುತ್ತಾ ಅಂತೆಲ್ಲ ಬರೆದಿದ್ದಾರೆ.
ಮನಸ್ಸು ಮಾಡೋದೇ
ಅಂದರೆ ಅಷ್ಟು ಆ ಸೈನ್ಯ ಇತ್ತದು. ಹಾಗೆಯೇ ನೀವು ಇನ್ನೊಂದು ವಿಚಾರವನ್ನು ತಿಳ್ಕೋಬೇಕು. ಇಡೀ ದಕ್ಷಿಣ ಭಾರತವನ್ನೇ ಕಂಟ್ರೋಲ್ ಮಾಡ್ತಾ ಇದ್ದವರು ವಿಜಯನಗರದ ಅರಸರು. ನಾವು ಒಂದು ಚಿಕ್ಕ ಸಂಸ್ಥಾನದ ಆಚರಣೆಯನ್ನೇ ಅತ್ಯಂತ ವೈಭವ ಅಂತ ಇವತ್ತು ಹೇಳ್ತಾ ಇದ್ದೀವಿ. ಮಧ್ಯಪ್ರದೇಶದಿಂದ ಹಿಡಿದು ಕೆಳಗಿನ ಕೇರಳ ತನಕ ಎಲ್ಲ ಸಾಮ್ರಾಜ್ಯಗಳು ಅವ್ರ ಕೆಳಗಡೆ ಇತ್ತಲ್ಲ. ಕಟಕ್ಕನ್ನ ಗೆದ್ದಿದ್ರು ಒರಿಸ್ಸಾನ, ಗಜಪತಿಯನ್ನ ಗರ್ವಭಂಗ ಮಾಡಿದಂತಹದ್ದು ನಮ್ಮ ಕೃಷ್ಣದೇವರಾಯ. ಆಂಧ್ರ, ತಮಿಳುನಾಡು, ಕೇರಳ ಆಯ್ತಲ್ಲ, ಕೊಂಕಣದ ಭಾಗಗಳು ಅಂದರೆ ಗೋವಾದ ಭಾಗಗಳು, ಇಲ್ಲಿ ಒರಿಸ್ಸಾ ಭಾಗಗಳು, ಮಧ್ಯಪ್ರದೇಶದ ಭಾಗಗಳು, ಮಹಾರಾಷ್ಟ್ರದ ಭಾಗಗಳು, ಇಷ್ಟನ್ನು ಇಟ್ಕೊಂಡಿದ್ದಂತಹ ಒಬ್ಬ ಸಾಮ್ರಾಜ್ಯ ಅರಸ ಎಷ್ಟು ಚೆನ್ನಾಗಿ ಮಾಡಿರ್ಬೋದು ಅಲ್ವೇ?
ನಿಜ.
ನಾವು ಯೋಚನೆ ಮಾಡಬೇಕು. ಒಂದು ರಾಜ್ಯದ ವೈಭವವೇ ಇಷ್ಟಿರುವಾಗ 4-5 ರಾಜ್ಯಗಳನ್ನು ಒಳಗೊಂಡಂತಹ ದಕ್ಷಿಣ ಭಾರತದ ಒಬ್ಬ ಶ್ರೇಷ್ಠ ಅರಸ ಹೇಗೆ ಮಾಡಿರ್ಬೋದು? ಅದನ್ನು ನೀವು ಆ ಮಹಾನವಮಿಯ ದಿಬ್ಬ, ಅದರ ವಿಶಾಲತೆ, ಅಲ್ಲಿ ನಡೀತಾ ಇದ್ದಂತಹ ನೃತ್ಯ ಕಾರ್ಯಕ್ರಮಗಳು, ನಾನಾ ವಿಧವಾದ ಜಾನಪದ ಕಾರ್ಯಕ್ರಮಗಳು, ಇದನ್ನೆಲ್ಲ ನೋಡಿದಾಗ ನಿಮಗೆ ಆ ಕಾಲದಲ್ಲಿ ನಾವಿರ್ಲಿಲ್ವಲ್ಲ ಅನ್ನಿಸ್ಬಿಡ್ತದೆ. ಅದನ್ನು ಊಹೆ ಮಾಡಿಕೊಂಡ್ರೆ, ಅವ್ರು ಬರೆದಿರೋದನ್ನು ಊಹೆ ಮಾಡಿಕೊಂಡ್ರೆ, ಇವತ್ತು ಆ ಊಟ ಮಾಡಿದ್ದನ್ನು ಕೂಡ ಬರೆದಿದ್ದಾರೆ. ನಮಗೆ ಊಟವನ್ನು ಕಳಿಸಲಾಯಿತು, ಊಟ ಎಷ್ಟು ರುಚಿಯಾಗಿತ್ತು ಅಂತಂದರೆ ಅಂತ ಬರೆದಿದ್ದಾರೆ.
ಹ್ಮ್ ಹ್ಮ್ ಹ್ಮ್.